ಕೊಲ್ಯ ಕುಲಾಲ ಸಂಘದ ವತಿರ್ದು ದೇಶದ 79ನೇ ಸ್ವಾತಂತ್ರ್ಯೋತ್ಸವವನ್ನು ಕುಲಾಲ ಮಂದಿರ ವಟಾರಡು ಶುಕ್ರವಾರ ಕಾಂಡೆ ಆಚರಿಸಾಯರು. ಕೊಲ್ಯ ಕುಲಾಲ ಸಂಘದ ಅಧ್ಯಕ್ಷರು ಭಾಸ್ಕರ್ ಕುತ್ತಾರ್ ಧ್ವಜಾರೋಹಣ ನಡಪಾದ ಸ್ವಾತಂತ್ರ್ಯೋತ್ಸವದ ಸಂದೇಶ ಕೊರಿಯರು.
ದಿವಸದ ಶುಭಾಶಯ ಕೊರೊಂದಿಲ್ಲ ಮಾತೆ ಇಲ್ಲ. ಅಂಚನೆ ಶ್ರೀಕೃಷ್ಣ ಜನ್ಮಾಷ್ಟಮಿಗಳ ಶುಭಾಶಯ ಮಾತ ಕೊರೊಂದಿಲ್ಲ. ಮತ್ತೆ ನಮ್ಮ ಕುಲಾಲ ಸಂಘ ಕೊಲ್ಯ ನೇತ 29ನೇ ವಾರ್ಷಿಕೋತ್ಸವದ ಸ್ವಾತಂತ್ರ್ಯೋತ್ಸವದ ಈ ಶುಭ ಸಮಾರಂಭದ ಇನಿತ ಧ್ವಜಾರೋಹಣ ಕಾರ್ಯಕ್ರಮನ ಸಂಘದ ಅಧ್ಯಕ್ಷರಾಯನ ಶ್ರೀ ಭಾಸ್ಕರ್ ಕುತ್ತಾರ್ ಮೇರೆ ನಡಪಾದ ಮೇರೆ ಸಂಘದ ಪರವಾದ ಹೃತ್ಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಚನೆ ಉಪಾಧ್ಯಕ್ಷ ನಾರಾಯಣ ಟೀಚರ್ ಮೇರೆ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಚನೆ ಮಹಿಳಾ ಘಟಕದ ಅಧ್ಯಕ್ಷರಾಯನ ಸುಲೋಚನ್ ಟೀಚರ್ ಮೇರೆ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಚನೆ ನಮ್ಮ ಸಂಘದ ಹಿರಿಯ ಸದಸ್ಯ ಸಂಜಯ್ ಸೋಮೇಶ್ವರ ಮೇರೆ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಚನೆ ಸೇವಾ ದಳಪತಿ ಪ್ರವೀಣ್ ಕುಲ್ಲಲ್ ಮೇರೆನ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಚನೆ ಸಂಘದ ಪ್ರಧಾನ ಕಾರ್ಯದರ್ಶಿ ರಂಜಿತ್ ಉಚ್ಚಿಲ್ ಮೇರೆನ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಚನೆ ಮುಖ್ಯ ಅತಿಥಿ ನಮ್ಮ ವಿಕ್ರಾಂತ್ ಕೊಲ್ಯಲ್ ಮೇರೆನ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಜನೆ ಸಂಘದ ಜೊತೆ ಕಾರ್ಯದರ್ಶಿ ಜಯಂತ್ ಸಂಕಲಿಕಲ್ ಮೇರೆನ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಜನೆ ಸಂಘದ ಸಮಿತಿ ಸದಸ್ಯರಾಯನ ರೋಹಿತ್ ಕಚ್ಚಾನಿಲ್ಲೇರು ಅರೇನ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಮಾಜಿ ದಳಪತಿ ಮೇಲೆನ ಪ್ರೀತಿಪೂರ್ವಕ ಸ್ವಾಗತ ಮಂತೊಂದಿಲ್ಲ. ಅಂಜನೆ ಕನ್ಯಪ್ಪ ಮುಲ್ಯಲ್ಲೇರು ಮೇಲಿನ ಪ್ರೀತಿಪೂರ್ವಕ ಸ್ವಾಗತ ಮತ್ತೊಂದು ಇನಿತ ಧ್ವಜಾರೋಹಣ ಕಾರ್ಯಕ್ರಮನ ನಮ್ಮ ಸಂಘದ ಅಧ್ಯಕ್ಷ ಬಿ ಭಾಸ್ಕರ್ ಕುತ್ತಾರ್ನ ನೆರವೇರಿಸಲ್ಪಡೋದು ಕೇಳೊಂದಿಲ್ಲ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶೀಸ ಮಾಗೆ, ಗಾವೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की, बोलो भारत माता की, बोलो भारत माता की, वंदे वंदे।
79ನೇ ಸ್ವತಂತ್ರ ಸಂಗ್ರಾಮ ಸ್ವತಂತ್ರ ಉತ್ಸವದ ಈ ಶುಭ ಸಮಾರಂಭದ ಅಂಚನೆ ಕೃಷ್ಣಾಷ್ಟಮಿ ಜಯಂತಿದ ಶುಭಾಶಯ ಮಾತರಿಗಳ ಅರ್ಪಿಸ್ತಾ, ಇನಿ 79ನೇ ಸ್ವತಂತ್ರ ದಿನಾಚರಣೆಯ ಅಂಗವಾದ ನಮ್ಮ ಕುಲಾಲ ಸಂಘ ಕೊಲ್ಯ ಇಲ್ಲಿ ಪ್ರಚಾರಣ ಮಾಡ್ತದೆ. ಇನಿ ದೇಶದ ಬಗ್ಗೆ ಮಾತಾಡೋಣ. ನಮ್ಮ ಈ ದೇಶ ಸ್ವತಂತ್ರ ಸಿಕ್ಕಲಿಗೋಸ್ಕರ ನಮ್ಮ ಮಾತಾ ಸ್ವತಂತ್ರ ವೀರರು, ಧುರೀಣರು, ಅಂಚನೆ ಬಲಿದಾನ ಕೊಡ್ತಿನಂಚಿನ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಅಂಚನೆ ಸುಖದೇವ್, ಅಂಚನೆ ಭಗತ್ ಸಿಂಗ್, ಅಂಚನೆ ವೀರ ಸಾವರ್ಕರ್, ಅಂಚನೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ನಮ್ಮ ನಾಯಕರಾದ ನಮ್ಮ ಸಮಾಜದ ಡಾಕ್ಟರ್ ಅಮ್ಮೆಂಬಳ ಬಾಳಪ್ಪರ್ನ ಮಾತ ಈ ಸ್ವತಂತ್ರ ಹೋರಾಟಕ್ಕೆ ಇನಿ ಧುರೀಣರ್ನ ನೆನೆತಂದು, ಇನಿ ನಮ್ಮ ಈ ಸಮಾಜದ ಕುಲಾಲ ಸಂಘಗಳು ಪ್ರತಿ ವರ್ಷ ನಡಪುನಂಚಿನ ಈ ಸ್ವತಂತ್ರ ದಿನಾಚರಣೆದ ದಿನತಾನಿ ನಮ್ಮ ಅಕ್ಲ ನೆನ್ನಿನ ಒಂಜಿ ಕರ್ತವ್ಯ. ಅವೇ ಲೆಕ್ಕನೆ ಇನ್ನು ದೇಶ ಸ್ವತಂತ್ರ ಸಿಕ್ಕನಾಗ ಹೆಚ್ಚು ಎತ್ತಿನ ಅಂಚನೆ ಇನ್ನು 71 ವರ್ಷನಾಗ ಏತು ಅಭಿವೃದ್ಧಿ ಆಗ್ತದೆ ಮತ್ತು ನಿಮಗೆ ಮಾತ್ರೆಗಳ ಗೊತ್ತಿತ್ತಿನ ವಿಷಯ. ಅಂಚನೆ ನಮ್ಮ ಈ ದೇಶದ ಪ್ರತಿಯೊಂದು ಪ್ರಜೆಲ ಇನಿ ನಮ್ಮ ಭಾರತ ದೇಶದ ಸಂವಿಧಾನದ ಆಧಾರಡು ಪ್ರತಿಯೊಂದು ಕೆಲಸ ಮಂತೊಂದು ಈ ದೇಶದ ಅಭಿವೃದ್ಧಿಗೋಸ್ಕರ ಈ ಸರ್ಕಾರದ ಕಾರ್ಯವೈಖರಿದ ಬಗ್ಗೆ ಮಾತಾ ಮೆಚ್ಚುಗೆ ವ್ಯಕ್ತಪಡಿಸಿ, ಅಂಚನೆ ಸ್ಥಳೀಯ ಕರ್ನಾಟಕ ಸರ್ಕಾರದ ಅಭಿವೃದ್ಧಿ ಸಹಕಾರ ಕೊಡೋದು, ಅಂಚನೆ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಸಹಕಾರ ಕೊಡೋದು, ನಮ್ಮ ಈ ಜಾತ್ಯತೀತ ರಾಷ್ಟ್ರನ ನಲ್ಲಾತ ನಮ್ಮ ಜಗತ್ತಿನೇ ಒಂದು ಜಾತ್ಯತೀತ ರಾಷ್ಟ್ರವನ್ನು ಮುನ್ನಡೆಸುವ ರಾಷ್ಟ್ರ. ಅಂಚನೆ ನಮ್ಮ ದೇಶದ ಸುತ್ತಮುತ್ತಲಿತ್ತಿನ ನಮ್ಮ ದೇಶಗಳು ನಮ್ಮ ಅಪಾಯ ಸಮೇತ ಮೂರನೇ ಸಿಂಧೂರು ಆಪರೇಷನ್ ನೆಟ್ ನಮ್ಮ ಸೈನಿಕರು ಮಂತಿನ ಕಾರ್ಯವೈಖರಿ, ಅಂಚನೆ ಕೆಲವು ಸೈನಿಕರು ನಮ್ಮ ಬಲಿದಾನ ಮಂತಿದ್ದಾರೆ. ಅತ್ಲೆಗೆ ಮಾತ್ರ ನೆನತಂದು ನನಲ ಅಂಚನೆ ನಮ್ಮ ಶತ್ರು ರಾಷ್ಟ್ರನ ಒಂಜಿ ದಮ ದುಷ್ಟ ಶತ್ರು ರಾಷ್ಟ್ರನ ದುಷ್ಟ ಕೂಟನು ಹಿಮ್ಮೆಟ್ಟಿದ ಮೆಂಚಿನ ಈ ನಮ್ಮ ಕೇಂದ್ರ ಸರ್ಕಾರಕ್ಕೆ ಧೈರ್ಯ ಕೊಟ್ಟ ಕರ್ತವ್ಯ ನಮ್ಮ ಪ್ರಜೆಗಳ. ಅಂಚ ದುಪ್ಪನಾಗ ನಮ್ಮ ಸ್ವತಂತ್ರ ದಿನಾಚರಣೆ ಅಂಗವಾದ ಈ ಕಾರ್ಯಕ್ರಮ ಹಮ್ಮಿಕೊಂಡದು. ಇನಿ ಧ್ವಜಾರೋಹಣ ಮಂತಿನ ಈ ಕೊರ್ತಿನ ಈ ಅವಕಾಶನ ಸದುಪಯೋಗ ವಂದನೆ ಮಂತೊಂದು, ಅಂಚನೆ ಮೂಲ ನೆರೆದಿತ್ತಿನ ಎಂಕಲ್ನ ಮಹಿಳಾ ಘಟಕದ ಅಧ್ಯಕ್ಷರು, ಅಂಚನೆ ಉಪಾಧ್ಯಕ್ಷರು ಹರಿನಾಥ್ ಟೀಚರ್, ಅಂಚನೆ ನಮ್ಮ ಸಂಘದ ಹಿರಿಯ ಸದಸ್ಯರು ಸದಸ್ಯ ಸಮೇತ ತನಿಯಪ್ಪರು, ಅಂಚನೆ ಎಂಕಲ್ನ ಪದಾಧಿಕಾರಿ ಪ್ರಕಾಶ್ ಪಿಲಿಪುರ ಅವರು, ಪ್ರಧಾನ ಕಾರ್ಯದರ್ಶಿ ರಂಜಿತ್ ಉಚ್ಚಿಲ್ ಅವರು, ಅಂಚನೆ ಉಪ ಕಾರ್ಯದರ್ಶಿ ಜಯಂತ್ ಸಂಕೋಲಿಗೆ, ಅಂಚನೆ ಸೇವಾ ದಳಪತಿ ಆದ ಪ್ರವೀಣ್, ಅಂಚನೆ ಮಾಜಿ ಸೇವಾ ದಳಪತಿ ರೋಹಿತ್, ಅಂಚನೆ ಹಲವಾರು ಗಣ್ಯರು ಇಲ್ಲಿ ಭಾಗವಹಿಸಿದೆ. ಇಲ್ಲಿ ಸ್ವತಂತ್ರ ಉತ್ಸವ ಭಾಗವಹಿಸುವುದಕ್ಕೆ ಸಂಘದ ಪರವಾಗಿ ಧನ್ಯವಾದ ಅರ್ಪಿಸ್ತಾ.
ಕೊಲ್ಯ ಕುಲಾಲ ಸಂಘದ ಉಪಾಧ್ಯಕ್ಷರು ಶ್ರೀಮತಿ ಹರಿಣಾಕ್ಷಿ ಕೊಲ್ಯ, ಮಹಿಳಾ ವಿಭಾಗದ ಅಧ್ಯಕ್ಷರು ಶ್ರೀಮತಿ ಸುಲೋಚನಿ ಟೀಚರ್, ಸಮಿತಿ ಕಾರ್ಯದರ್ಶಿ ರಂಜಿತ್ ಉಚ್ಚಿಲ್, ಸೇವಾ ದಳಪತಿ ಪ್ರವೀಣ್ ಕೊಲ್ಯ, ಹಿರಿಯ ಸದಸ್ಯರು ಸಂಜೀವ ಸೋಮೇಶ್ವರ, ಮಾಜಿ ಸೇವಾ ದಳಪತಿ ಲೋಹಿತ್ ತಚ್ಚಾಣಿ, ವಿಕ್ರಾಂತ್ ಕೊಲ್ಯ, ತನಿಯಪ್ಪ ಕೊಲ್ಯ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಗೊಳ್ಳದಿದ್ದರು.
ಅಂಚನೆ ನಮ್ಮ ಇನಿ 79ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸರೆ ಸೇರ್ದ ನಮ್ಮ ಒಂದು ಭಾರತ ದೇಶದ ಪ್ರಜೆ, ನಮ್ಮ ಭಾರತೀಯರು ಬಂದ ಬಾರಿ ಸಂಪದ್ಭರಿತವಾದ ದೇಶ ಇತ್ತನಿಗೆ ರಸ್ತೆ ಬರಿಪುರ ಮುತ್ತು ರತ್ನಪುರ ಮಾರುವಂತರಿಗೆ ನಮ್ಮ ದೇಶ ಸಂಬಾರ ಪದಾರ್ಥಗೂ ಭಾರಿ ಪ್ರಸಿದ್ಧವಾದಿತ್ತು. ಅಂಚ ಪರಕೀಯರು ನಮ್ಮ ದೇಶಕ್ಕೆ ವ್ಯಾಪಾರ ಒಂದು ಬರ್ತೀರು. ವ್ಯಾಪಾರದ ಒಂದು ಬತ್ತಿನ ಪರಕೀಯರು ನಮ್ಮ ರಾಜ್ಯದೊಲೈ, ನಮ್ಮ ದೇಶದೊಲಯ ಒಳ ಜಗಳ ತಂದು ತಂದು ರಾಜ ರಾಜರ ಪೆಟ್ಟು ಮಲ್ಪಾದ ನಮ್ಮ ದೇಶವನ್ನು ವಶ ಮಲ್ತೀರು. ಅಂಚ ವಶ ಮಲ್ತಿನಕ್ಲೆ ನಮ್ಮ ದೇಶದ ಮಾತಾ ಮಲ್ಲ ಹುದ್ದೆ ನಕಲು ಸ್ವೀಕರಿಸಿದ ನಮ್ಮನ್ನು ಗುಲಾಮೆಲ್ಲ ಗೊತ್ತೀರು. ಅಂಚ ಈ ಬ್ರಿಟಿಷರನ್ನ ಈ ದೇಶದ್ದು ಗಿಡಪುಡು ಪಡೆದು ನಮ್ಮ ಅನೇಕ ಧುರೀಣರು ದುಂಬು ಬತ್ತಿರು.
ಕೋಶಾಧಿಕಾರಿ ಪ್ರಕಾಶ್ ಪಿಲಿಕೂರು ಎತ್ಕೊಂದು ನಿರೂಪಣೆ ಮಂತೆರು.